ಹಾಯ್ ಫ್ರೆಂಡ್ಸ್, ಬನ್ನಿ ಇವತ್ತು ನಮ್ಮ ಅಡಿಕೆ ತೋಟಕ್ಕೆ ಸುಣ್ಣ ಹೇಗೆ ಹೊಡೆದಿದ್ದೀವಿ ಅಂತ ತೋರಿಸ್ತೀನಿ. ಇದು ಸುಣ್ಣ ಹೊಡೆಯೋಕ್ಕೂ ಮುಂಚೆ ಹೇಗಿತ್ತು ತೋಟ ಏನಂದರೆ, ಇವಾಗ ಬೇಸಿಗೆ ಹತ್ರ ಬರ್ತಾಯಿದೆ, ಅದಕ್ಕೆ ನಾವು ಸುಣ್ಣ ಹೊಡಿಬೇಕಂತ ಡಿಸೈಡ್ ಮಾಡಿ ಎಲ್ಲ ರೆಡಿ ಮಾಡ್ಕೋತಾ ಇದ್ವಿ. ಅದರಲ್ಲಿ ಬೆಲ್ಲ ತೊಗೊಂಡು ಫಸ್ಟು ಬೆಲ್ಲನ ಪುಡಿ ಪುಡಿಯಾಗಿ ಕುಟ್ಕೊಂಡು ಅರೌಂಡು ಒಂದು ಕೆ ಜಿ ಒಂದು ಎರಡು ಕೆ ಜಿ ಬೆಲ್ಲ ತೊಗೊಂಡಿದ್ವಿ. ಅದನ್ನು ಪುಡಿ ಪುಡಿಯಾಗಿ ಮಾಡ್ಕೊಂಡ್ವಿ, ಯಾಕಂದರೆ ಅದು ನೀರಲ್ಲಿ ಕರಗಬೇಕು. ನೀರಲ್ಲಿ ಹಾಕಿ ಸ್ವಲ್ಪ ಹೊತ್ತು ಒಂದು ಒಂದರಿಂದ ಒಂದೂವರೆ ಗಂಟೆ ಬಿಟ್ಟು ಕರಗಿದ ತಕ್ಷಣ ಸುಣ್ಣ, ಇದು ನೋಡಿ ಬಿಳಿ ಸುಣ್ಣ ಅಥವಾ ವೈಟ್ ಸಿಮೆಂಟ್, ಇದನ್ನು ತೊಗೊಂಡು ಮತ್ತು ನಮ್ಮದು ಬೆಲ್ಲ ನೀರಲ್ಲಿ ಹಾಕಿದ್ವಲ್ಲ ಅದು ಲೈಕ್ ಪಾಂಕ ರೀತಿಯಾಗಿರುತ್ತೆ, ಅದನ್ನು ತೊಗೊಂಡು ಮತ್ತು ಒಂದು ಕೆ ಜಿ ಮೈದಾ ಹಿಟ್ಟು ತೊಗೊಂಡಿದ್ವಿ. ಯಾಕೆ ಅಂತಂದರೆ ಅಂಟಬೇಕು, ಸುಣ್ಣ ಏನು ಹೊಡಿತೀವಿ ಅದು ಗಿಡಕ್ಕೆ ಅಂಟಬೇಕು. ಇದನ್ನು ಒಂದು ಚಿಕ್ಕ ಡ್ರಮ್ಮಲ್ಲಿ ಒನ್ ಬೈ ಒನ್ ಮಿಕ್ಸ್ ಮಾಡ್ಕೋಬೇಕು. ಫಸ್ಟು ಸುಣ್ಣ ಹಾಕ್ಕೊಂಡ್ವಿ, ಇದೇ ಥರ ಸುಣ್ಣ ಎಲ್ಲ ಹಾಕ್ಕೊಂಡು ಏನು ಅರೌಂಡ್ ಒಂದು ಅರ್ಧ ಚೀಲ ಹಾಕ್ಕೊಂಡ್ವಿ. ಯಾಕಂತ ಅಂದರೆ ಫಸ್ಟು ಒಂದು ಎಷ್ಟಾಗುತ್ತೋ ನಮ್ಮ ಗಿಡಗಳಿಗೆ ಸಾಕಾಗುತ್ತೋ ಅಥವಾ ಮತ್ತೆ ತುಂಬ ಬೇಕಾಗುತ್ತೋ ನೋಡ್ಬ ನೋಡೋಣ ಅಂತ ಒಂದು ಅರ್ಧ ಚೀಲ ಹಾಕ್ಕೊಂಡು, ಆಮೇಲೆ ಇದಕ್ಕೆ ಏನು ನಾನು ನಿಮಗೆ ಬೆಲ್ಲ ತೋರಿಸಿದ್ನಲ್ಲ, ಲೈಕ್ ಕುಟ್ಟಿ ಪುಡಿ ಪುಡಿ ಮಾಡ್ಕೊಂಡಿದ್ದು, ಆ ಬೆಲ್ಲನ ನೀರಲ್ಲಿ ಹಾಕಿ ಅದು ಕರಗಿತ್ತು, ಒಂದು ನೈಂಟಿ ಪರ್ಸೆಂಟ್ ಕರಗಿದೆ. ಆ ನೀರನ್ನ ಸ್ವಲ್ಪ ಇದು ಸುಣ್ಣದಲ್ಲಿ ಮಿಕ್ಸ್ ಮಾಡಿದ್ವಿ. ಯಾಕಂತ ಅಂದರೆ ನಿಮಗೆ ಗೊತ್ತು ಸ್ವೀಟ್ ಈ ಬೆಲ್ಲ ಏನಿದೆಯಲ್ಲ ಅದು ಲೈಕ್ ಅದರಲ್ಲಿ ಗಿಡಕ್ಕೆ ಈ ಸುಣ್ಣ ನಾವು ಏನು ಹೊಡಿತೀವಿ ಅದು ಅಂಟೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಇದರಿಂದ ನಮಗೆ ತುಂಬ ದಿನ ಈ ಲೈಕ್ ಸುಣ್ಣ ಏನು ಹೊಡಿತೀವೋ ಅದು ಮರದಲ್ಲಿ ತುಂಬ ದಿನ ಬ ಇರುವ ಸಾಧ್ಯತೆಗಳು ಹೆಚ್ಚು. ಅದಕ್ಕೆ ಇನ್ನು ಮೈದಾ ಹಾಕಿದಷ್ಟು ಇನ್ನೂ ಉತ್ತಮ. ಯಾಕಂತಂದರೆ ಈ ಮೂರು ಸೇರಿ ತುಂಬ ಪೇಸ್ಟಿಂಗ್ ಕಂಟೆಂಟ್ ಜಾಸ್ತಿ ಇರುತ್ತೆ. ಅದಕ್ಕೆ ಒಂದು ಅರ್ಧ ಮೈದಾ ನಾನು ಮಿಕ್ಸ್ ಮಾಡ್ಕೊಂಡೆ. ಅರೌಂಡ್ ಎರಡು ಕೆ ಜಿ ಮೈದಾ ಪ್ಯಾಕೆಟ್ ತೊಗೊಂಬಂದಿದ್ದೆ. ಲೈಕ್ ಅರ್ಧ ಕೆ ಜಿ ಇದಕ್ಕೆ ಮಿಕ್ಸ್ ಮಾಡಿಕೊಂಡು ಮತ್ತು ಸುಣ್ಣ, ಮೈದಾ, ಬೆಲ್ಲ ಮೂರು ಮಿಕ್ಸ್ ಮಾಡಿಕೊಂಡು ನೀರು ಹಾಕ್ಕೊಂಡು, ಇವಾಗ ನೋಡಿ ನೀರು ಹಾಕ್ತಾಯಿದ್ದೀನಿ. ಈ ಮೂರು ಆದ ನಂತರ ನೀರು ಹಾಕ್ಬಿಟ್ಟು ಮಿಕ್ಸ್ ಮಾಡಿ ಕ್ಲೀನಾಗೆ ಲೈಕ್ ಅರೌಂಡ್ ನೋಡಿಕೊಂಡು ಜಾಸ್ತಿ ಗಟ್ಟಿ ಆಗದೆ ಅಥವಾ ಜಾಸ್ತಿ ತೆಳುವಾಗದೆ ಸಮ ಲೈಕ್ ನಿಮಗೆ ಹೇಗೆ ಪ್ರಮಾಣ ಚೆಕ್ ಮಾಡ್ಕೊಂಡು ನೀರು ಹಾಕ್ಕೊಳ್ಳಿ. ಜಾಸ್ತಿ ಹಾಕ್ಕೊಂಡು ಆಮೇಲೆ ಫುಲ್ಲು ನೀರು ನೀರು ಮಾಡಿಕೊಂಡ್ರೆ ನೀವು ಏನು ಸುಣ್ಣ ಹೊಡಿತೀರೋ ಅದು ಜಾರಿ ಮತ್ತು ಬುಡಕ್ಕೆ ಬರುತ್ತೆ. ಅದ್ರ ಬದಲು ನೋಡಿಕೊಂಡು ಕರೆಕ್ಟಾಗಿ ತಿರುವಿ ಅರೌಂಡ್ ನೋಡಿ ನೀವೀಗ ನೋಡ್ಬೋದು. ಇದೇ ಥರ ಏನು ನಮ್ಮ ಅಡಿಕೆ ತೋಟ ಇದೆ ಅದು ಪೂರ್ತಿ ಸುಣ್ಣ ಹೊಡೆದ್ವಿ. ಲೈಕ್ ಬರೀ ಕೆಲವ್ರು ಮೇಲೆ ಮಾತ್ರ ಹೊಡಿತಾರೆ, ಬಿಸಿಲಿಗೆ ಏನು ತಾಗುತ್ತೋ ಅಲ್ಲಿ. ನಾವು ಮೇಲೆ ಇಂದ ಕೆಳಗಡೆವರೆಗೂ ಪೂರ್ತಿಯಾಗಿ ಹೊಡೆದ್ವಿ. ತರೋವಾಗಿ ಯಾವುದು ಅಡೆತಡೆ ಇಲ್ಲದೆ ನೀಟಾಗಿ ಮೇಲಿಂದ ಕೆಳಗವರೆಗೂ ಸುಣ್ಣ ಹೊಡೆದ್ಬಿಟ್ಟು ಆಮೇಲೆ ಒಂದು ಎಲ್ಲ ನೈಂಟಿ ಪರ್ಸೆಂಟ್ ಹಂಡ್ರೆಡ್ ಪರ್ಸೆಂಟ್ ಗಿಡ ಕಂಪ್ಲೀಟ್ ಆದಮೇಲೆ ಹೇಗೆ ನಮ್ಮ ತೋಟ ಹೇಗೆ ಕಾಣ್ತಾಯಿದೆ ನೋಡಿ, ಈ ಥರ ಕಾಣ್ತಾಯಿದೆ ಫೈನಲಿ.
ಈ ವಿಡಿಯೋ ಕೆಲವ್ರಿಗೆ ಹೆಲ್ಪ್ ಆಗಲಿ ಅಂದ್ಬಿಟ್ಟು, ಎಲ್ಲ ರೈತರಿಗೆ ಹೆಲ್ಪ್ ಆಗಲಿ. ಈ ಹೇಗಿದ್ರು ಬೇಸಿಗೆ ಬರ್ತಾಯಿದೆ, ಅದಕ್ಕೋಸ್ಕರ ನಾನು ಯಾವ ಥರ ಸುಣ್ಣ ಹೊಡಿಬೇಕು, ಯಾವ ಥರ ಮಿಕ್ಸಿಂಗ್ ಮಾಡಬೇಕು ಅನ್ನೋ ಸಹಾಯ ಆಗುತ್ತೆ ಅಂತ ಈ ಥರ ಮಾಡಿದೆ. ಇಷ್ಟ ಲೈಕ್ ಮಾಡಿ.